Hello everyone, welcome to my channel A1 Fashion Boutique. ಇವತ್ತು ನಾನು ನಿಮಗೆ ಲಾಗ್ ಮಾಡೋ ಥರ ತೋರಿಸ್ತಾ ಇದ್ದೀನಿ.
Hi.
ಮೀನ್ಸ್ ನಮ್ಮನೆ ರೇಣುಕಾದೇವಿ ಪೂಜೆ ನೀವೆಲ್ಲರೂ ಲಾಸ್ಟ್ ಇಯರ್ ನೋಡಿರ್ತೀರ, ಅದೇ ಥರ ಈ ಇಯರ್ದು ಕೂಡ ನಾನು upload ಮಾಡ್ತಾ ಇದ್ದೀನಿ.
Kari, good morning. Kari, good morning.
ನನ್ನ ಮುದ್ದು ಹಳಿಯ ಇವನು, ನಂಗೆ ತುಂಬ ತುಂಬ ಇಷ್ಟ ಕರಿ.
ನಿಮ್ಮ ಗುಡ್ ಮಾರ್ನಿಂಗ್.
ಅವನ ಹೆಸರು ಕರಣ್ ರಾಮ್ ಅಂತ. ನಾನು ಕರಿ ಕರಿ ಅಂತ ಕರಿತೀನಿ ನಾವೆಲ್ಲ. ಇವನು ಗೊತ್ತಿದ್ದಾನೆ, ನನ್ನ ದೊಡ್ಡ ಮಗ ಕುಂಬು, ಡುಂಬು ಮತ್ತು ಪುಟಾಣಿ ಮೂವರು ಕೂತಿದ್ದಾರೆ. ಇನ್ನು ಇದು ಬಂದ್ಬಿಟ್ಟು ನಾವು ದೇವ್ರಿಗೆ ಎಲ್ಲನೂ ರೆಡಿ ಮಾಡ್ಕೊಂಡಿರೋದು ನಮ್ಮ ಮನೆ ಇದು. Then ಅಮ್ಮ ಆಲ್ರೆಡಿ ಒಬ್ಬಟ್ಟು ಮಾಡ್ತಿದ್ದಾರೆ.
ನಮ್ಮಮ್ಮ ಅಡುಗೆ ಮಾಡ್ತಿದ್ದಾರೆ.
ಬೆಳಗ್ಗೆ ಮೇ ಬಿ ಒಂದು 6 o'clock ಆಗಿದೆ.
ಲಾವಣಿಗೆ ಈ ಕಡೆ ಕಿತ್ಕೊಳ್ತಿದೀಯಾ?
ನಾವೆಲ್ಲ ನೈಟ್ ಟ್ರೈನ್ಗೆ ಬಿಟ್ಟಿದ್ದೆ. ಟ್ರೈನ್ದೆಲ್ಲ ವೀಡಿಯೋ ಹಾಕಬೇಕಿತ್ತು, ಬಟ್ ಹಾಕೋಕ್ಕಾಗಿಲ್ಲ ನನಗೆ. Then Arun ಮಲ್ಕೊಂಡು ನೋಡ್ತಿದ್ದಾರೆ, ಫೋನ್ ನೋಡ್ತಿದ್ದಾರೆ. Then ಅಮ್ಮ ಒಬ್ಬಟ್ಟು ಮಾಡ್ತಿದ್ದಾರೆ.
ಅಮ್ಮ ಹೇಳು.
ಸೀದೋಗ್ಬಿಟ್ಟಿದೆ. ಅಮ್ಮ ಈ ಕಡೆ ಏನೋ ಕೊಡೋಷ್ಟೊತ್ತಿಗೆ ಸೀದೆ ಹೋಗ್ಬಿಡ್ತು ಒಬ್ಬಟ್ಟು. Then ನಾನು ತಟ್ಕೊಡ್ತಾ ಇದ್ದೆ. ಇನ್ನು ದೊಡ್ಡಕ್ಕ ರೇಖಕ್ಕ ಅವಳು ಪೂಜೆಗೆ ರೆಡಿ ಮಾಡ್ಕೋತಾ ಇದ್ಲು. ಇದು ನಮ್ಮ ಮನೆ ದೇವ್ರ ಮನೆ ಇದು. ನನಗೆ ಶಿವ ಪಾರ್ವತಿದು ಇಷ್ಟ ಆಯಿತು, ಸೊ ತೋರಿಸ್ತಾ ಇದ್ದೀನಿ ನೋಡಿ. Then ನಮ್ಮೆಲ್ಲ ಅಜ್ಜಿ ಕೂತಿದ್ದಾರೆ. ಇವರು ನನಗೆ ಚಿಕ್ಕಂದಿಂದ ಅಮ್ಮ ಅಜ್ಜಿ ಅಜ್ಜಿ ಅಂತ ಹೇಳ್ಕೊಟ್ಟು, ಸೊ ಅಜ್ಜಿ ಅಂತಲೇ ಕರಿತೀನಿ ನಾನು ಯಾವಾಗೂ. ಈಗ ನಾನು ಒಬ್ಬಟ್ಟು ತರ್ತಾ ಇದ್ದೀನಿ. ಒಬ್ಬಟ್ಟು ಬೇಕಿತ್ತಾ?
ಮಾಡ್ತಾ ಇದೀನಮ್ಮ.
ಆಲ್ಮೋಸ್ಟ್ ಅಡುಗೆಗೆ ಯಾವಾಗೂ ಕ್ಯಾಟ್ರಿಂಗ್ ಹೇಳ್ತಾರೆ, ಬಟ್ ಅಮ್ಮ ಮಾತ್ರ ಎಡೆಗೆ ಪ್ರಸಾದಕ್ಕೆ ಅಮ್ಮನೇ ಮಾಡಿದ್ರೇ ನಮ್ಮ ಅಮ್ಮಂಗೆ ಸಮಾಧಾನ ಆಗೋದು. ಅಕ್ಕ ಹಾಯ್ ಹೇಳಿದ್ಲು, ನಾನು ಹಾಯ್ ಹೇಳ್ತಾ ಇದ್ದೀನಿ.
ಒಬ್ಬಟ್ಟು ಸೀದೆ ಹೋಯ್ತಲ್ಲಿ ತೋರ್ಸೋಣ ಅಂದ್ರೆ.
ಹಾಗೆ ಅಮ್ಮ ಒಬ್ಬಟ್ಟು ಮಾಡಿ, ನಾನು ಆಗಲೇ ಹೇಳಿದೆ ಸೀದೋಯ್ತು ಅಂತ ಹೇಳ್ಬಿಟ್ಟು, ಅಕ್ಕ ಅದನ್ನೇ ಹೇಳ್ತಾ ಇದ್ಲು, ಸೀದೋಯ್ತು ಅಮ್ಮ ಒಬ್ಬಟ್ಟು ಅಂತ ಹೇಳ್ಬಿಟ್ಟು.
ಇಲ್ಲ ಎಮ್ಮಿ, ಈ ಕಡೆ ತಿರ್ಕೊಮ್ಮ.
Then ಈಗ ನಮ್ಮ ವದಿನ ಆ್ಯಂಡ್ ಪುದೀನ ಬರ್ತಿದ್ದಾರೆ. ಅಮ್ಮ ಈ ಕಡೆ ನೋಡೋದಕ್ಕೆ ನೋಡ್ತಿದ್ದಾರೆ.
ಎಲ್ಲಿ ಒದಿನ
ಇವರು ನಮ್ಮ ಪುದೀನ ಅತ್ತಿಗೆಗೆ ವದಿನ, ಅವ್ರ ಆಂಧ್ರ ನಮ್ಮ ಅತ್ತಿಗೆದು, ಸೊ ವದಿನ ಅಂತೀವಿ, ಹಾಗಾಗಿ ಪುದೀನ ಅಂತ ಹೇಳಿದೆ.
ಕೇಕ
Then ನಮ್ಮ ರೇಖಕ್ಕ ದೊಡ್ಡಕ್ಕ ಇವಳು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾಳೆ. ಬೆಳಗ್ಗೆ ಅಣ್ಣ ಅರುಣ್ ಆತ ಮತ್ತು ನಮ್ಮ ಬಾವ 3 ಮೆಂಬರ್ಸ್ ಹೋಗಿ ಹೂ ತೊಗೊಂಬಂದಿದ್ರು. ಬೆಳಗ್ಗೆ ಬೆಳಗ್ಗೆನೇ ಬಿಡ್ತಾರೆ, ಮೀನ್ಸ್ ಅವರು ಒಂದು 3:30 ಹಂಗೆ ಬಿಟ್ಬಿಡ್ತಾರೆ ಮನೇನ, ಹೋಗಿ ಹೂವೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ.
ಈಗ
ಅಕ್ಕ ಎಲ್ಲ ಹೂ ಡೆಕೋರೇಷನ್ ಮೀನ್ಸು ಬಟ್ಲಿಗೆಗೆ ಹೂ ಎಲ್ಲ ಹಾಕ್ತಿದ್ದಾಳೆ ದೊಡ್ಡಕ್ಕ ರೇಖಕ್ಕ. Then ಲಾವಣ್ಯಕ್ಕ ಕೂಡ ಎಲ್ಲ ಫ್ರೂಟ್ಸ್ ಎಲ್ಲ ರೆಡಿ ಮಾಡ್ತಿದ್ದಾಳೆ, ತಟ್ಟೆಯಲ್ಲಿ ಹೇಗೆ ಡೆಕೋರೇಟ್ ಮಾಡಬೇಕಂತ ಮಾಡ್ತಿದ್ದಾಳೆ ಅವಳು ಕೂಡ. ಹಾಗೆ ನಮ್ಮ ಭಾವ ಇದ್ದಾರೆ, ಅವರು ದಯಾನಂದ್ ಅಂತ ಅವ್ರ ಹೆಸರು.
ಹಾಸ್.
ನಮ್ಮ ಭಾವ ನನ್ನ ತೆಗಿಬೇಡ ಅಂತ ಹೇಳ್ತಿದ್ದಾರೆ, ಬಟ್ ಭಾವಂದು ತೆಗ್ದಿದ್ದೀನಿ. ಇನ್ನು ಹೂ ಎಲ್ಲ ನಾನು ಸ್ಟಾರ್ಟಿಂಗ್ ತೋರಿಸಿದ್ದೆ ಏನೇನಿದೆ ಆ ಥರ ಇದೆ ಅಂತ. ಇನ್ನು ಅಣ್ಣ ಅತ್ತಿಗೆ ಇಬ್ಬರು ನೋಡ್ತಿದ್ದೀರಾ, ಅಣ್ಣ ಅತ್ತಿಗೆ ಇಬ್ಬರೂ ಕನಕದಾಸರಿಗೆ ರೆಡಿ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಇದು ಕಾಮಿಡಿ ಅಂದರೆ ನಮಗೆ ಪ್ರತಿ ವರ್ಷ ನಾವೇ ನೈಟ್ ರೆಡಿ ಮಾಡಿಬಿಡ್ತೀವಿ, ಫುಲ್ ನೈಟ್ ನಾವೇ ಎದ್ದಿದ್ದು ರೆಡಿ ಮಾಡ್ತಾ ಇದ್ದೆ. ಹೋದ ವರ್ಷನೂ ಹಾಕಿದ್ನಲ್ಲ, ಅದು ನಾವೇ ರೆಡಿ ಮಾಡಿದ್ವಿ. ಆದರೆ ಈ ಸರಿ ಪಾಪ ನಮ್ಮ ಭಟ್ರಂತೂ ಸಖತ್ ಕಷ್ಟಪಟ್ಬಿಟ್ರು. ಅವರು ಗಣಪತಿ ದೇವಸ್ಥಾನ ಪೂಜಾರರು, ಹಾಗಾಗಿ ಲಾಸ್ಟಲ್ಲಿ ಫೈನಲಿ ನಮ್ಮ ಅಣ್ಣ ಅಕ್ಕ ಎಲ್ಲರೂ ಸೇರ್ಕೊಂಡು ರೆಡಿ ಮಾಡಿಕೊಟ್ಬಿಟ್ರು. ಯಾಕಂದರೆ ಅವ್ರಿಗೆ ಬರ್ತಾನೆ ಇರಲಿಲ್ಲ, ಸ್ಯಾರಿ ಉಡ್ಸೋದಕ್ಕೂ ತುಂಬ ಕಷ್ಟ ಆಗ್ತಾಯಿತ್ತು. ಯಾಕೆ ಅಂದರೆ ಅವ್ರು ಗಣಪತಿ ದೇವಸ್ಥಾನಕ್ಕೆ ಭಟ್ರು. Then ನಮ್ಮೆಲ್ಲಜಿನ ನೋಡ್ತಾ ಇದ್ದೀರಾ ನೀವು, ರೇಣುಕಾದೇವಿನ.
ಜನ್ಮನಕ್ಷತ್ರ ಜಾತಾಯ ಅನಸೂಯಮ್ಮ ನಾಮ್ನ್ಯಾಃ ದೀರ್ಘಾರೋಗ್ಯಪಟಾಕ್ಷಾಭ್ಯರ್ಥಂ
ಹಾಗೆ ಎಲ್ಲ ರೆಡಿ ಆಯಿತು, ನಾವೆಲ್ಲ ರೆಡಿ ಆಗೋಣ ಅಂತ ಹೋದ್ವಿ. ಬಟ್ ಪೂಜೆ ಸ್ಟಾರ್ಟ್ ಆಯಿತು. ಸೊ ಫಸ್ಟು ಪೂಜೆ ಮುಗಿಸ್ಕೊಂಡ್ಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೀರಲ್ಲ, ಅಲಂಕಾರ ಎಲ್ಲ ಈ ಥರ ಆಗಿದೆ.
ಅಸ್ಮಾಕಂ ಹೇಳಿ ಅಸ್ಮಾಕಂ ಯಜಮಾನ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯಾನಂದ ಐಶ್ವರ್ಯಾಭಿವೃದ್ಧ್ಯರ್ಥಂ ಯೇ ಯೇ ಗ್ರಹಾರಿಡಸ್ಥಾನೇಷು ಸ್ಥಿತಾಃ ತೇಷಾಂ ಗ್ರಹಾಣಾಂ ಸಕಾಶಾರ್ಥಂ ಏಕಾದಶಸ್ಥಾನಫಲಪ್ರಾಪ್ತ್ಯರ್ಥಂ ಶುಭಸ್ಥಾನೇ ಸ್ಥಿತಾ ಗ್ರಹಾಣಾಂ ಶುಭಾತಿಶಯಫಲಪ್ರಾಪ್ತ್ಯರ್ಥಂ ತತ್ರ ಗತಾ ಸಮಸ್ತ ಗ್ರಹಚಾರ ಪೀಡಾ ಪರಿಹಾರದ್ವಾರ ಅಸ್ಮಿನ್ ಗೃಹೇ ಪರೈಃ ಕೃತಾ ಕರಿಷ್ಯಮಾಣ ಸ್ತಂಭನ ಮೋಹನ ಆಕರ್ಷಣ ವಿದ್ವೇಷಣ ವಿಷಚೂರ್ಣ ಮಂತ್ರ ಯಂತ್ರ ಪ್ರಯೋಗಾದಿ ಸಮಸ್ತ ಬಾಧಾ ನಿವೃತ್ತ್ಯರ್ಥಂ ಅಪಮೃತ್ಯು ವ್ಯಾಳಮೃತ್ಯು ಘೋರಮೃತ್ಯು ದುಷ್ಟಮೃತ್ಯು ಕ್ಷುದ್ರಮೃತ್ಯು ಕಾಲಮೃತ್ಯು ಏವಂ ಸಪ್ತವಿಧ ಮೃತ್ಯುಪೀಡಾ ಪರಿಹಾರಾರ್ಥಂ ರಾಜಭಯ ಚೋರಭಯ ಜಲಭಯ ವಿಷಭಯ ಸರ್ಪಭಯ ಅಗ್ನಿಭಯ ಅಪಘಾತ ಭಯಾದಿ ಸಮಸ್ತ ಭಯ ನಿವಾರಣಾರ್ಥಂ ಮಾತ್ರಾರಿಟ್ಟ ಪುತ್ರಾರಿಟ್ಟ ಕಲತ್ರಾಟ ಬಂಧ್ವಾಟ ಮಾತುಲಾರಿಟ್ಟಾದಿ ಪಂಚಮಾರಿಟ ದೋಷಪೀಡಾ ಪರಿಹಾರದ್ವಾರ ಇಹ ಜನ್ಮನಿ ಜನ್ಮಜನ್ಮನಿ ಜನ್ಮಾಂತರೇಷು ಸಮಸ್ತ ಪಾಪಕ್ಷಯದ್ವಾರ ಆ ದೇವತಾ ಸಂತತಿ ವೃದ್ಧಿ ಸ್ಥಿರ ಲಕ್ಷ್ಮೀ ಕೀರ್ತಿಲಾಭ ಶತ್ರುಪರಾಜಯಾದಿ ಸದಪೀಠ ಸಿದ್ಧ್ಯರ್ಥಂ ಮಹಾಲಕ್ಷ್ಮ್ಯಾಃ ಪೂರ್ಣಾನುಗ್ರಹ ಸಿದ್ಧ್ಯರ್ಥಂ ಇಟ್ಕೊಳ್ಳಿ.
ಪೂಜೆ ಸ್ಟಾರ್ಟ್ ಮಾಡಿದರು. ಈಗ ಎಲ್ಲಜ್ಜಿ ಮಂತ್ರ ಎಲ್ಲ ಕೇಳೋಣ ಸ್ವಲ್ಪ ರೇಣುಕಾದೇವಿದು. ರೇಣುಕಾದೇವಿನ ನೀವೆಲ್ಲ ನೋಡಿದ್ರಲ್ಲ, ಹೇಗೆ ಅಲಂಕಾರ ಆಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಒಂದು ಚಿಕ್ಕ ಒಂದು ಬುಟ್ಟಿ ಇತ್ತು, ಅದು ಕೂಡ ಈ ಥರ ಡೆಕೋರೇಟ್ ಮಾಡಿದ್ವಿ.
ಆಯಾ ಮಾರ್ತಾಂಡ ಪ್ರಣಮಾಮಿ ಶನೈಶ್ಚರಂ ಪ್ರತಿವಿಧಾನೈರಾಜಶಂಕರಾಯ ನಮಃ.
then ಪೂಜೆ ನಡೀತಾ ಇದೆ. ಈಗ ನೀವು ನೋಡ್ತಾ ಇರೋದು ನನ್ನ ತಮ್ಮನ ಮಗಳು.
ಪೂಜಯಾಮಿ. ಓಂ ಮಾತಾ ಹೇಳಿ ರಾಹವೇ ನಮಃ. ಯೋ ವಿಷ್ಣುನೈವ ಅವಟಂಬಿಯಮಾನ ಶಿರಶ್ಚಿತ್ವಾ ಗ್ರಹ ಶ್ರೀ ಘೋರಾಯೇ ನಮಃ.
ಈ ನನ್ನ ಮುದ್ದು ಸೊಸೆ ಹೆಸರು ಸಹಸ್ರ ಅಂತ. Then ನೋಡ್ತಾ ಇದ್ದೀರಾ, ಪೂಜೆ ಎಲ್ಲ ಸ್ಟಾರ್ಟ್ ಆಯಿತು. ನಾವೆಲ್ಲ ರೆಡಿ ಆಗೋಕ್ಕೆ ಆಗಲಿಲ್ಲ ಬೆಳಗ್ಗೆ ಬೆಳಗ್ಗೆ, ಹಾಗಾಗಿ ಪೂಜೆ ಆದಮೇಲೆ ರೆಡಿ ಆಗೋಣ ಅಂತ ಹಾಗೇನೆ ಪೂಜೆ ಸ್ಟಾರ್ಟ್ ಮಾಡಿಬಿಟ್ವಿ.
ಶ್ರೀ ಕರಾಳ್ಯೇ ನಮಃ. ಶ್ರೀ ಮಾಲಿನ್ಯೇ ನಮಃ.
ಎಲ್ಲರೂ ಸ್ಯಾರಿ ಒಂದು ಹಾಕೊಂಡು ಬಂದಿದ್ದೀವಿ, ನೀವು ನೋಡ್ತಾ ಇರ್ಬೋದು.
ಶ್ರೀ ಮತ್ಯೈ ನಮಃ.
ಅದಕ್ಕೆ ಮಾತ್ರ ಪೂಜೆ ಕೂರ್ತಾರೆ ಅಂತ ಫಸ್ಟೇ ರೆಡಿ ಮಾಡಿ ಕಳಿಸ್ಬಿಡ್ತೀವಿ.
ಶ್ರೀ ಮಾಹೇಶ್ವರ್ಯೈ ನಮಃ.
ಇಲ್ಲ ಅಂದರೆ ನಮ್ಮಣ್ಣ ಆಯ್ತಾ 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 ಅಂತಲೇ ಇರ್ತಾನೆ.
ಶ್ರೀ ಮಹಿಷಮರ್ದಿನ್ಯೈ ನಮಃ.
ಅದಕ್ಕೋಸ್ಕರ ಪೂಜೆ ನಡೀತಾ ಇದೆ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು.
ಶ್ರೀ ಮಧುವ್ರತಾಯೈ ನಮಃ.
ಆಮೇಲೆ ಇನ್ನೂ ತುಂಬ ಜನ ಬರ್ತಾರೆ. ನಮ್ಮದು ಮಡ್ಲಕ್ಕಿ ಹಾಕೋದೆಲ್ಲ ಇದೆ, ಇನ್ನು ಮಡ್ಲಕ್ಕಿ ಹಾಕ್ತಾರೆ, ಪೂಜೆಗೆ ಬರ್ತಾರೆ, ಊಟದ ಏನೇನಾಗಿದೆ ಅಂತ.
ಶ್ರೀ ಲೀಲಾಯೈ ನಮಃ.
ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ನಾನು ಎತ್ತೊಂದು ಕೊಡಾಪುಣ
ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ತಂದಿರುವೆ ನಮ್ಮ, ತಂಪನ್ನು ಚೆಲ್ಲೋ ಸುಮರಾಶಿಯಿಂದ ನಿನಗಾಗಿ ಹೂಮಾಲೆ ಕಟ್ಟಿರುವೆ ನಮ್ಮ.
ಮೆಲ್ಲ ನೇನೆ.
ಬಂಗಾರ ಕಾಲ್ಗೆಜ್ಜೆ ನಾದ ನಮ್ಮ ಮನೆಯೆಲ್ಲ ತುಂಬು ಬಾಮ್ಮ, ಬಂಗಾರ ಕಾಲ್ಗೆಜ್ಜೆ ನಾದ ನಮ್ಮ ಮನೆಯೆಲ್ಲ ತುಂಬು ಬಾಮ್ಮ. ಕುಣಿಯುತ್ತಾ ನಲಿಯುತ್ತಾ ನಮ್ಮ ಮನೆಗೆ ಬಾಮ್ಮ. ಕಮಲದ ಮುಖದವಳೆ, ಕಮಲದ ಕಣ್ಣವಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ.
ಈಗ ಮಹಾಮಂಗಳಾರತಿ ಆಗ್ತಿದೆ. ಮೀನ್ಸ್ 1, 3, 5, 9 ಹಾಗೆ 21, 51, 101 ಈ ಥರ ಬತ್ತಿ ಮಂಗಳಾರತಿ ಆಗ್ತಿದೆ. ಅದರಲ್ಲೂ ಗರುಡ ಮತ್ತು ಇನ್ನು ತುಂಬ ಥರದ ಮಂಗಳಾರತಿಯನ್ನು ಅಮ್ಮ ಕಲೆಕ್ಟ್ ಮಾಡಿಟ್ಟಿದ್ದಾರೆ. ನೆಕ್ಸ್ಟ್ ಇಯರ್ ನಾನು ತೋರಿಸ್ತೀನಿ, ಅದೆಲ್ಲ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಈಗ ಮಹಾಮಂಗಳಾರತಿ ನಡೀತಾ ಇದೆ. ಇದಾಗಿದ ತಕ್ಷಣ ಅಕ್ಕ ಎಲ್ಲ ಹಾಡು ಹೇಳ್ತಾರೆ, ಅದನ್ನು ನೋಡೋಣ. ಹಾಗೆ ಈ ಶ್ರೀ ರೇಣುಕಾದೇವಿ ನಿಮ್ಮೆಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ನೆಮ್ಮದಿ ಕೊಟ್ಟು ಕಾಪಾಡ್ಕೊಂಬರಲಿ ಅಂತ ನಿಮ್ಮ ಪರವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಮತ್ತು ನೆಕ್ಸ್ಟು ಈ ಪೂಜೆನ ಕೇಳೋಣ. ನೋಡಿದ್ರಲ್ಲ ಪೂಜೆ ಹೇಗೆ ಸ್ಟಾರ್ಟ್ ಆಯಿತು ಅಂತ. ಹಾಗೆ ನಮಗೆ ತವ್ರ ಮನೆ ಉಡುಗೊರೆ ಸಿಗುತ್ತೆ. ಪ್ರತಿ ವರ್ಷ ನಮಗೆ ಶ್ರೀ ರೇಣುಕಾದೇವಿ ಪೂಜೆಯಲ್ಲೇ ನಮ್ಗೆ ಯಾವಾಗೂ ಮಡ್ಲಕ್ಕಿ ಹಾಕೋದು. ಪ್ರತಿ ವರ್ಷ ಫಸ್ಟಿಂದ ನಾವು ಅದೇ ಥರ ಮಾಡ್ಕೊಂಬಂದಿದ್ದೀವಿ. ಹಾಗೆ ಅದೇ ಟೈಮಲ್ಲಿ ರಾಖಿ ಹಬ್ಬನೂ ಬರುತ್ತೆ, ಅದು ಕೂಡ ನಾವು ಇದೇ ಟೈಮಲ್ಲೇ ಅಣ್ಣಂಗೆ ರಾಖಿ ಕಟ್ತೀವಿ. ಸೊ ತವ್ರ ಮನೆ ಉಡುಗೊರೆ ಏನು ಸಿಕ್ತು, ನಾವು ಯಾವ ಥರ ರೆಡಿ ಆಗಿದ್ವಿ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ ಅಂತ ಹೇಳ್ತಾ thanks for watching. Part 2 video ಇದೆ ಇದರಲ್ಲೇ, ಸೊ don't miss it.